ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾದರೆ ಈ ಒಂದು ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಕುರಿತು ಒಂದು ಸಿಹಿ ಸುದ್ದಿ ಅಂತಲೇ ಹೇಳಬಹುದು. ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಕರ್ನಾಟಕ ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳ ಬಗ್ಗೆ ಕುರಿತು ಎಲ್ಲ ಮಾಹಿತಿಗಳನ್ನು ನೀಡಲಾಗುವುದು. ಸೊ ಹಾಗಾಗಿ ಪ್ಲೀಸ್ ವೀಕ್ಷಕರೇ, like this video, subscribe to my channel and turn on the bell icon. ತಮ್ಗೆ ಗೊತ್ತಿರಲಿ, ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ತಿಂಗಳಿಗೆ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಈಗ 9ನೇ ಕಂತು ಮುಗಿದು ಹೋಗಿದೆ, ಇನ್ನೂ ಕೂಡ ಜಮಾ ಆಗ್ತಾ ಇದೆ ಹಣ ಖಾತೆಯಲ್ಲಿ. ಕೆಲವೊಂದು ಮಹಿಳೆಯರಿಗೆ 4000 ರೂಪಾಯಿ ಜಮಾ ಆಗಿದೆ. ಸೊ ಹಾಗಾಗಿ ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದಾರೆ, ಸರ್ ಅವರಿಗೆ 4000 ರೂಪಾಯಿ ಜಮಾ ಆಗಿದೆ, ಬಟ್ ನಮಗೆ 2000 ರೂಪಾಯಿ ಬಂದಿವೆ ಅಂತ. ನಿಮಗೆ ಇನ್ನೊಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ. 10ನೇ ಕಂತಿನ ಅಮೌಂಟ್ ಏನಿದೆ ಹಣವು, 10ನೇ ಕಂತಿನ ಹಣ ನಿಮಗೆ ನೆಕ್ಸ್ಟ್ ತಿಂಗಳ ಮೇ 7ರ ನಂತರ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏಪ್ರಿಲ್ ತಿಂಗಳ ಕಂತಿನ ಹಣ ಏಪ್ರಿಲ್ ತಿಂಗಳಲ್ಲಿಯೇ ಜಮಾ ಆಗಿದೆ. ಸೊ ಹಾಗಾಗಿ ಮಾರ್ಚ್ ತಿಂಗಳ 2000 ರೂಪಾಯಿ, ಏಪ್ರಿಲ್ ತಿಂಗಳ 2000 ರೂಪಾಯಿ ಎರಡೂ ಕೂಡಿ ಈ ತಿಂಗಳಿಂದ 4000 ರೂಪಾಯಿ ಖಾತೆಗೆ ಜಮಾ ಆಗಿದೆ. ಓಕೆ, ಸೊ ಯಾರಿಗೆಲ್ಲ 8ನೇ ಕಂತಿನ ಹಣ ಬಂದಿದೆ ಅವರಿಗೆ 2000 ರೂಪಾಯಿ ಮಾತ್ರ ಖಾತೆಗೆ ಜಮಾ ಆಗಿದೆ. ಯಾರೆಲ್ಲ 8ನೇ ಕಂತಿನ ಹಣ ತಗೊಂಡಿಲ್ಲ ಅಥವಾ 7ನೇ ಕಂತಿನ ಹಣವೂ ಕೂಡ ಅವ್ರಿಗೆ ಖಾತೆಗೆ ಬಂದಿಲ್ಲ ಅಂತ ಹೇಳಿದರೆ, 3 ಕಂತಿನ ಹಣ 7, 8, 9 ಏಪ್ರಿಲ್ ತಿಂಗಳಲ್ಲಿನೇ 6000 ರೂಪಾಯಿ ಅವರ ಖಾತೆಗೆ ಜಮಾ ಆಗುತ್ತೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಈಗ ನೀವು ಏಪ್ರಿಲ್ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಏಪ್ರಿಲ್ ತಿಂಗಳಲ್ಲೇ ಜಮಾ ಆಗುತ್ತೆ. ಅದೇ ಥರ ಮುಂದಿನ ತಿಂಗಳು ಮೇನಲ್ಲಿ ಮೇ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಈ ಥರ ಒಂದು ಸಿಹಿ ಸುದ್ದಿ ಬಂದಿದೆ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ like, share and subscribe. Thank you.